ನಮಸ್ಕಾರ, ಪಂಚಮವೇದ ಚಾನಲ್ಗೆ ತಮಗೆಲ್ಲರಿಗೂ ಸ್ವಾಗತ. ಇಂದಿನ ವಿಡಿಯೋದಲ್ಲಿ ನಾವು ಭಾರತದ ಬೆಟ್ಟಗಳು ಮತ್ತು ಪರ್ವತಗಳ ಕುರಿತು ತಿಳಿದುಕೊಳ್ಳೋಣ. ನಿಮಗೆ ಉತ್ತರ ಗೊತ್ತಿದ್ದಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ಪ್ರಶ್ನೆ 1: ಭಾರತದ ಅತ್ಯುನ್ನತ ಪರ್ವತ ಶ್ರೇಣಿ ಯಾವುದು? ವಿಂಧ್ಯ, ಹಿಮಾಲಯ, ಅರವಳ್ಳಿ, ಸಾತ್ಪುರ. ಸರಿಯಾದ ಉತ್ತರ ಹಿಮಾಲಯ. ಪ್ರಶ್ನೆ 2: ಗಿರ್ನಾರ್ ಬೆಟ್ಟ ಯಾವ ರಾಜ್ಯದಲ್ಲಿದೆ? ಮಹಾರಾಷ್ಟ್ರ, ರಾಜಸ್ಥಾನ, ಮಧ್ಯಪ್ರದೇಶ್, ಗುಜರಾತ್. ಸರಿಯಾದ ಉತ್ತರ ಗುಜರಾತ್. ಪ್ರಶ್ನೆ 3: ಪಶ್ಚಿಮ ಘಟ್ಟವನ್ನು ಯಾವ ಇನ್ನೊಂದು ಹೆಸರಿನಿಂದ ಕರೆಯಲಾಗುತ್ತದೆ? ನೀಲಗಿರಿ, ತಿರುಮಲ, ಸಹ್ಯಾದ್ರಿ ಪರ್ವತ, ಮಹದೇವ ಬೆಟ್ಟ. ಸರಿಯಾದ ಉತ್ತರ ಸಹ್ಯಾದ್ರಿ ಪರ್ವತ. ಪ್ರಶ್ನೆ 4: ತಿರುಮಲ ಬೆಟ್ಟಗಳು ಯಾವ ರಾಜ್ಯದಲ್ಲಿವೆ? ಕೇರಳ, ಕರ್ನಾಟಕ, ತಮಿಳುನಾಡು, ಆಂಧ್ರ ಪ್ರದೇಶ್. ಸರಿಯಾದ ಉತ್ತರ ಆಂಧ್ರ ಪ್ರದೇಶ್. ಪ್ರಶ್ನೆ 5: ಅರವಳ್ಳಿ ಪರ್ವತ ಶ್ರೇಣಿಯು ಮುಖ್ಯವಾಗಿ ಯಾವ ರಾಜ್ಯದಲ್ಲಿದೆ? ಗುಜರಾತ್, ರಾಜಸ್ಥಾನ್, ಪಂಜಾಬ್, ಹರಿಯಾಣ. ಸರಿಯಾದ ಉತ್ತರ ರಾಜಸ್ಥಾನ್. ಪ್ರಶ್ನೆ 6: ನೀಲಗಿರಿ ಬೆಟ್ಟ ಯಾವ ಎರಡು ರಾಜ್ಯಗಳನ್ನು ಸಂಪರ್ಕಿಸುತ್ತದೆ? ಕರ್ನಾಟಕ ಆಂಧ್ರ ಪ್ರದೇಶ್, ತಮಿಳುನಾಡು ಕೇರಳ, ಕೇರಳ ಮಹಾರಾಷ್ಟ್ರ, ಗುಜರಾತ್ ರಾಜಸ್ಥಾನ್. ಸರಿಯಾದ ಉತ್ತರ ತಮಿಳುನಾಡು ಕೇರಳ. ಪ್ರಶ್ನೆ 7: ಮಹಾಬಲೇಶ್ವರ ಬೆಟ್ಟ ಯಾವ ಶ್ರೇಣಿಯಲ್ಲಿದೆ? ಸಾತ್ಪುರ್, ಅರಾವಳ್ಳಿ, ಸಹ್ಯಾದ್ರಿ ಪಶ್ಚಿಮಘಟ್ಟ, ನೀಲಗಿರಿ. ಸರಿಯಾದ ಉತ್ತರ ಸಹ್ಯಾದ್ರಿ ಪಶ್ಚಿಮಘಟ್ಟ. ಪ್ರಶ್ನೆ 8: ಖಾಸಿ ಬೆಟ್ಟ ಯಾವ ರಾಜ್ಯದಲ್ಲಿದೆ? ನಾಗಾಲ್ಯಾಂಡ್, ಮಣಿಪುರ್, ಮೇಘಾಲಯ, ಅಸ್ಸಾಂ.
ಸರಿಯಾದ ಉತ್ತರ ಮೇಘಾಲಯ. ಪ್ರಶ್ನೆ 9, ಪರ್ವತ ಅಣ್ಣಾಮಲೈ ಯಾವ ರಾಜ್ಯದಲ್ಲಿದೆ? ತಮಿಳುನಾಡು, ಕೇರಳ, ಕರ್ನಾಟಕ, ಆಂಧ್ರ ಪ್ರದೇಶ್. ಸರಿಯಾದ ಉತ್ತರ ತಮಿಳುನಾಡು. ಪ್ರಶ್ನೆ 10, ಶಿವಮೊಗ್ಗ ಜಿಲ್ಲೆಯ ಪ್ರಸಿದ್ಧ ಬೆಟ್ಟ ಯಾವುದು? ನಂದಿ ಬೆಟ್ಟ, ಕುಂದಾದ್ರಿ, ಬಿಳಿಗಿರಿ, ಹಾರಂಗಿ. ಸರಿಯಾದ ಉತ್ತರ ಕುಂದಾದ್ರಿ. ಪ್ರಶ್ನೆ 11, ನಂದಾದೇವಿ ಶೃಂಗ ಯಾವ ರಾಜ್ಯದಲ್ಲಿದೆ? ಜಮ್ಮು ಕಾಶ್ಮೀರ್, ಹಿಮಾಚಲ ಪ್ರದೇಶ್, ಉತ್ತರಾಖಂಡ, ಜಮ್ಮು ಕಾಶ್ಮೀರ್. ಸರಿಯಾದ ಉತ್ತರ ಉತ್ತರಾಖಂಡ. ಪ್ರಶ್ನೆ 12, ಕಾರ್ಗಿಲ್ ಯಾವ ಪರ್ವತ ಪ್ರದೇಶದಲ್ಲಿದೆ? ಸಾತ್ಪುರ, ಅರವಳ್ಳಿ, ಪಶ್ಚಿಮಘಟ್ಟ, ಹಿಮಾಲಯ. ಸರಿಯಾದ ಉತ್ತರ ಹಿಮಾಲಯ. ಪ್ರಶ್ನೆ 13, ನಂದಿ ಬೆಟ್ಟ ಯಾವ ರಾಜ್ಯದಲ್ಲಿದೆ? ಕೇರಳ, ಕರ್ನಾಟಕ, ಆಂಧ್ರ ಪ್ರದೇಶ್, ತಮಿಳುನಾಡು. ಸರಿಯಾದ ಉತ್ತರ ಕರ್ನಾಟಕ. ಪ್ರಶ್ನೆ 14, ಊಟಿ ಹಿಲ್ ಸ್ಟೇಷನ್ ಯಾವ ಬೆಟ್ಟ ಶ್ರೇಣಿಯಲ್ಲಿದೆ? ಹಿಮಾಲಯ, ಸಾತ್ಪುರ, ಸಹ್ಯಾದ್ರಿ, ನೀಲಗಿರಿ. ಸರಿಯಾದ ಉತ್ತರ ನೀಲಗಿರಿ. ಪ್ರಶ್ನೆ 15, ಭಾರತದಲ್ಲಿ ಪೂರ್ವಘಟ್ಟ ಪರ್ವತ ಶ್ರೇಣಿ ಯಾವ ದಿಕ್ಕಿನಲ್ಲಿದೆ? ಪಶ್ಚಿಮ ಕರಾವಳಿ, ಪೂರ್ವ ಕರಾವಳಿ, ಉತ್ತರ ಭಾರತ, ದಕ್ಷಿಣ ಭಾರತ. ಸರಿಯಾದ ಉತ್ತರ ಪೂರ್ವ ಕರಾವಳಿ. ವಿಡಿಯೋ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಧನ್ಯವಾದಗಳು.